ಸ್ನೇಹಿತರೆ, ನಮ್ಮ ದೇಹದಲ್ಲಿ ಒಂದು ತುಂಬಾ ದೊಡ್ಡ ಪವರ್ಫುಲ್ ಎನರ್ಜಿ ಇದೆ. ಆದರೆ ನೈಂಟಿ ಪರ್ಸೆಂಟ್ ಜನ ಇದನ್ನ ಕೇವಲ ಕ್ಷಣಿಕ ಸುಖಕ್ಕಾಗಿ ವ್ಯರ್ಥ ಮಾಡ್ತಾರೆ. ಆದ್ರೆ ನೀವು ಈ ಎನರ್ಜಿಯನ್ನ ಟ್ರಾನ್ಸ್ಮ್ಯೂಟೇಷನ್ ಮಾಡಿದ್ರೆ ನೀವು ಲೈಫಲ್ಲಿ ಏನ್ ಬೇಕಾದ್ರೂ ಪಡ್ಕೋಬಹುದು. ಹಾಗಾದ್ರೆ ಈ ಸೆಕ್ಸ್ ಟ್ರಾನ್ಸ್ಮ್ಯೂಟೇಷನ್ ಅಂದ್ರೆ ಏನು, ಇದು ಹೇಗೆ ಕೆಲಸ ಮಾಡುತ್ತೆ? ಇದನ್ನ ನಾನು ಈಗಾಗಲೇ ಪಾರ್ಟ್ ಒನ್ ವಿಡಿಯೋದಲ್ಲಿ ಹೇಳಿದ್ದೀನಿ. ನೀವು ಈ ವಿಡಿಯೋ ನೋಡಿಲ್ಲ ಅಂದ್ರೆ ಬೇಗ ಹೋಗಿ ನೋಡಿ, ವಿಡಿಯೋ ಪ್ರೊಫೈಲ್ ನಲ್ಲಿದೆ. ಈಗ ಈ ವಿಡಿಯೋದಲ್ಲಿ ನಾವು ಇದನ್ನ ಮಾಡಿದಂತ ಮಹಾನ್ ವ್ಯಕ್ತಿಗಳು ಯಾರು ಮತ್ತು ಎನರ್ಜಿ ಟ್ರಾನ್ಸ್ಮ್ಯೂಟೇಷನ್ ಮಾಡೋದು ಹೇಗೆ ಅಂತ ತಿಳ್ಕೊಂಬರೋಣ. ಹಾಗಿದ್ರೆ ಬನ್ನಿ ಶುರು ಮಾಡೋಣ. ಮೊದಲನೇದಾಗಿ ಸ್ವಾಮಿ ವಿವೇಕಾನಂದರು. ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವು ಏನನ್ನ ನೋಡ್ತಿರೋ ಏನನ್ನ ಓದ್ತಿರೋ ಅದು ಒಂದೇ ಬಾರಿಗೆ ನಿಮ್ಮ ತಲೆಯಲ್ಲಿ ಪರ್ಮನೆಂಟ್ ಆಗಿ ಉಳಿಯೋ ಹಾಗಿದ್ರೆ ಹೇಗಿರುತ್ತೆ? ವೆಲ್, ಇದೊಂದು ಸೂಪರ್ ಪವರ್ ನಂತೆ ಇರುತ್ತೆ ಮತ್ತು ಈ ಸೂಪರ್ ಪವರ್ ನ ರಿಯಲಿ ಎಕ್ಸಿಸ್ಟ್ ಮಾಡ್ಬೋದು. ಇದನ್ನ ಸ್ವಾಮಿ ವಿವೇಕಾನಂದರು ಮಾಡಿದ್ರು. ಇವರ ಮೆಮೊರಿ ಎಷ್ಟೊಂದು ಶಾರ್ಪ್ ಇತ್ತು ಅಂದ್ರೆ ಇದನ್ನ ನಾವು ಫೋಟೋಗ್ರಾಫಿಕ್ ಮೆಮೊರಿ ಅಂತ ಕರಿತೀವಿ. ಇವರು ಏನನ್ನ ನೋಡ್ತಿದ್ರು ಏನನ್ನ ಓದ್ತಿದ್ರು ಅದೆಲ್ಲ ಇವರ ಮೆಮೊರಿಯಲ್ಲಿ ಸೇವ್ ಆಗ್ತಾ ಇತ್ತು. ಯಾರಾದರೂ ಇವರ ಹತ್ತಿರ ಯಾವುದೇ ವಿಷಯದ ಬಗ್ಗೆ ಕೇಳಿ ಇವರು ಆರಾಮವಾಗಿ ಉತ್ತರಿಸ್ತಾ ಇದ್ರು. ಹೇಗೆ ರೋಬೋ ಮೂವಿಲಿ ಚಿಟ್ಟಿ ಮಾಡ್ದನಲ್ಲ, ಒಂದು ಬುಕ್ ಅನ್ನ ನೋಡಿ ಕ್ಯಾಪ್ಚರ್ ಮಾಡ್ಕೊಳ್ಳೋದು, ಇದೇ ತರನೇ ಸ್ವಾಮೀಜಿಯ ಮೆಮೊರಿ ಇತ್ತು. ಇದರ ಬಗ್ಗೆ ಒಂದು ಬಾರಿ ಸ್ವಾಮೀಜಿ ಹೇಳ್ತಾರೆ, ಯಾರು ಬೇಕಾದ್ರೂ ಸಹ ಇದನ್ನ ಮಾಡ್ಬೋದು, ಆದ್ರೆ ಅವರು ಹನ್ನೆರಡು ವರ್ಷಗಳವರೆಗೆ ಅಖಂಡ ಬ್ರಹ್ಮಚರ್ಯವನ್ನ ಪಾಲನೆ ಮಾಡ್ಬೇಕಾಗತ್ತೆ. ಎರಡನೇದಾಗಿ ನಿಕೋಲಾ ಟೆಸ್ಲಾ. ನಿಕೋಲಾ ಟೆಸ್ಲಾ ಎಂತ ಜೀನಿಯಸ್ ಮನುಷ್ಯ ಆಗಿದ್ದ ಅಂದ್ರೆ, ಎಂತ ಜೀನಿಯಸ್ ಸೈಂಟಿಸ್ಟ್ ಆಗಿದ್ದ ಅಂದ್ರೆ, ಇವತ್ತು ನಾವು ಬಳಸ್ತಾ ಇರೋ ಅಡ್ವಾನ್ಸ್ ಟೆಕ್ನಾಲಜಿಯ ಸೃಷ್ಟಿಕರ್ತನೇ ಇವರು. ಇವರು ತಮ್ಮ ಲೈಫ್ ನಲ್ಲಿ ತುಂಬಾ ದೊಡ್ಡ ದೊಡ್ಡದಾದ ಅಮೇಜಿಂಗ್ ಇನ್ವೆನ್ಷನ್ ಅನ್ನ ಮಾಡಿದ್ದಾರೆ. ನಿಕೋಲಾ ಟೆಸ್ಲಾ ತಮ್ಮ ಲೈಫ್ ಪೂರ್ತಿ ಒಂದು ಕ್ರಿಯೇಟಿವ್ ಫ್ಲೋ ನಲ್ಲೇ ಬದುಕಿದ್ರು ಮತ್ತು ಈ ಒಂದು ಫ್ಲೋ ಡೀಪ್ ವರ್ಕ್ ನಿಂದ ಬರ್ತಾ ಇತ್ತು. ನಾವು ಇವಾಗ ಕೇವಲ ಮೂರು ಗಂಟೆ ಡೀಪ್ ವರ್ಕ್ ಮಾಡಿದ್ರೆ ಸಾಕು, ಸುಸ್ತಾಗಿ ಹೋಗುತ್ತೆ. ಆದ್ರೆ ಟೆಸ್ಲಾ ತಮ್ಮ ಲೈಫ್ ಪೂರ್ತಿ ಇದೇ ಫ್ಲೋ ನಲ್ಲಿ ಬದುಕಿದ್ರು. ಇದರಿಂದ ನೀವು ತಿಳ್ಕೋಬಹುದು ಈ ಮನುಷ್ಯ ಎಷ್ಟೊಂದು ಕ್ರಿಯೇಟಿವ್ ಇದ್ದ ಅಂತ. ಇವರ ಸಬ್ ಕಾನ್ಶಿಯಸ್ ಮೈಂಡ್ ಎಷ್ಟೊಂದು ಪವರ್ಫುಲ್ ಇತ್ತು ಅಂದ್ರೆ ಇವರು ಕನ್ಸಲ್ಲೂ ಕೂಡ ಡಿಸ್ಕವರ್ ಮಾಡ್ತಾ ಇದ್ರು. ಮತ್ತು ಈ ಕ್ರಿಯೇಟಿವ್ ಎನರ್ಜಿಯ ಪವರ್ ಏನು? Absolutely sex energy. Nikola Tesla ತಮ್ಮ ಲೈಫ್ ಅಲ್ಲೇ ಯಾವತ್ತೂ ಕೂಡ ಸೆಕ್ಸ್ ಮಾಡಿಲ್ಲ. ಇವರು ತಮ್ಮ ಜೀವನ ಪೂರ್ತಿ ವರ್ಜಿನ್ ಆಗೇ ಇದ್ರು ಮತ್ತು ಮದುವೆ ಕೂಡ ಆಗಿಲ್ಲ. Number three, Steve Jobs. Technology field ನಲ್ಲಿ ಒಂದು ತುಂಬಾ ದೊಡ್ಡ ಅದ್ಭುತ ನಡೆಯುತ್ತೆ, ಅದು ಈ ಒಂದು ಮನುಷ್ಯನ ಕ್ರಿಯೇಟಿವಿಟಿಯಿಂದ. ಸ್ಟೀವ್ ಜಾಬ್ಸ್ ಎಷ್ಟೊಂದು ಕ್ರಿಯೇಟಿವ್ ಇದ್ರು ಅಂದ್ರೆ, ಇವರು ಎಷ್ಟೊಂದು ವಿಷನರಿ ಇದ್ರು ಅಂದ್ರೆ, ರೆವಲ್ಯೂಷನ್ ಪ್ರಾಡಕ್ಟ್ ಗಳನ್ನ ರಿಲೀಸ್ ಮಾಡಿ ಪೂರ್ತಿ ದುನಿಯಾನೇ ಚೇಂಜ್ ಮಾಡ್ತಾರೆ. ಆದ್ರೆ ನಿಮ್ಗೆ ಗೊತ್ತಾ, ಆಪಲ್ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ಇವರು ತಮ್ಮ ಪ್ರಾಡಕ್ಟ್ ಗಳನ್ನ ಮಾರ್ಕೆಟ್ಗೆ ರಿಲೀಸ್ ಮಾಡೋಕ್ಕಿಂತ ಮುಂಚೆ ಸ್ಟೀವ್ ಜಾಬ್ಸ್ ಸ್ಪಿರಿಚುವಲ್ ನಲ್ಲಿ ಎಂಟರ್ ಆಗಿದ್ರು. ಇವರು ಮೆಡಿಟೇಷನ್ ಕಲಿಯೋಕೆ ಇಂಡಿಯಾಗೆ ಬರ್ತಾರೆ. ಇಲ್ಲಿ ನೀಮ್ ಕರೋಲಿ ಬಾಬಾ ಅನ್ನೋರು ಇವರಿಗೆ ಮೆಡಿಟೇಷನ್ ಕಲಿಸ್ತಾರೆ. ಮೆಡಿಟೇಷನ್ ನ ಪವರ್ ನಿಂದ ಇವರು ತಮ್ಮದೇ ಆದ ದಾರಿಯನ್ನ ಕ್ರಿಯೇಟ್ ಮಾಡ್ತಾರೆ. ಸ್ಟೀವ್ ಜಾಬ್ಸ್ ಒಂದ್ ಕಡೆ ಹೇಳ್ತಾರೆ, ನೀವು ಏನನ್ನಾದ್ರೂ ಒಂದು ಮಾಡೋಕ್ಕಿಂತ ಮುಂಚೆ, ದೊಡ್ಡದಾಗಿ ಸಾಧಿಸೋಕ್ಕಿಂತ ಮುಂಚೆ ನಿಮ್ಮೊಳಗೆ ಒಂದು ಎನರ್ಜಿ ಬೇಕಾಗತ್ತೆ. ಅದನ್ನ ನೀವು ಫೀಲ್ ಮಾಡ್ಬೇಕಾಗತ್ತೆ, ಅದನ್ನ ಆಕ್ಟಿವ್ ಮಾಡ್ಬೇಕಾಗತ್ತೆ. ಮತ್ತು ಈ ಎನರ್ಜಿ ಸಿಗೋದು ನಿಮ್ಮ ಸೀಮ್ ನ ಪ್ರೊಟೆಕ್ಟ್ ಮಾಡೋದ್ರಿಂದ. ಇನ್ನು ನಂಬರ್ ಫೋರ್ ನಲ್ಲಿ ಮಾತಾಡೋದಾದ್ರೆ ಮೊಹಮ್ಮದ್ ಅಲಿ. ಮೊಹಮ್ಮದ್ ಅಲಿ ತಮ್ಮ ಲೈಫ್ ನಲ್ಲಿ ಮೂರು ಬಾರಿ ಚಾಂಪಿಯನ್ಶಿಪ್ ನ ಗೆದ್ದಿದ್ದಾರೆ. ಮೊಹಮ್ಮದ್ ಅಲಿಯ ಒಲಿಂಪಿಕ್ ಬಾಕ್ಸಿಂಗ್ ಕೋಚ್ ಹೇಳ್ತಾರೆ, ಬಾಕ್ಸಿಂಗ್ ಆಡೋ ಸಮಯದಲ್ಲಿ ನೀವು ಏನಾದ್ರೂ ಅಲಿಯ ಮೇಲೆ ದುಡ್ಡು ಹಾಕಿದ್ರೆ ನೀವು ಜಗತ್ತಿನ ಅತ್ಯಂತ ಶ್ರೀಮಂತ ವ್ಯಕ್ತಿ ಆಗ್ತೀರಾ. ಯಾಕಂದ್ರೆ ಈ ಮನುಷ್ಯ ಯಾವತ್ತೂ ಸೋಲೋದೇ ಇಲ್ಲ. ಮೊಹಮ್ಮದ್ ಅಲಿಯ ಈ ಒಂದು ಪವರ್ ನ ರಹಸ್ಯನೇ ಸೆಕ್ಸುವಲ್ ಎನರ್ಜಿ.
ಯಾರು ತಮ್ಮ ಎನರ್ಜಿಯನ್ನ ಪ್ರೊಟೆಕ್ಟ್ ಮಾಡ್ತಾರೋ ಅವರು ಏನನ್ನಾದ್ರೂ ಒಂದು ದೊಡ್ಡದಾಗೆ ಮಾಡ್ತಾರೆ. ಮೊಹಮ್ಮದ್ ಅಲಿ ಅವರು ಒಂದು ಇಂಟರ್ವ್ಯೂ ನಲ್ಲಿ ಹೇಳ್ತಾರೆ, ಯಾವುದೇ ಬಾಕ್ಸಿಂಗ್ ಅಥವಾ ಫೈಟ್ ಆಡೋ ಎರಡು ತಿಂಗಳು ಮುಂಚೆ ನಾನು ಯಾವುದೇ ರೀತಿಯ ಚಾಕೊಲೇಟ್ ಮಾಡೋದಿಲ್ಲ. ಮತ್ತು ಅವ್ರು ಹೇಳ್ತಾರೆ, ಸೆಕ್ಸುವಲ್ ಎನರ್ಜಿಯನ್ನ ಪ್ರೊಟೆಕ್ಟ್ ಮಾಡೋದ್ರಿಂದ ಒಂದು ಎನರ್ಜಿಯ ಫೀಲ್ ಆಗುತ್ತೆ. ಈ ಪಾಸಿಟಿವ್ ಅಗ್ರೆಸಿವ್ ಎನರ್ಜಿಯ ಫೀಲ್ ಒಬ್ಬ ಪ್ಲೇಯರ್ಗೆ ತುಂಬಾನೇ ಮುಖ್ಯ ಆಗುತ್ತೆ. ಇನ್ನು ಸಾಕಷ್ಟು ಜನ ಇದ್ದಾರೆ ತಮ್ಮ ಸೆಕ್ಸುವಲ್ ಎನರ್ಜಿಯಿಂದ ದೊಡ್ಡ ದೊಡ್ಡದಾಗಿ ಸಾಧನೆ ಮಾಡಿರೋರು. ಈ ಸೆಕ್ಸುವಲ್ ಎನರ್ಜಿಯನ್ನ ಹೇಗೆ ಟ್ರಾನ್ಸ್ಫರ್ ಮಾಡೋದು ಅನ್ನೋಕ್ಕಿಂತ ಮುಂಚೆ ನೀವು ಸೆಕ್ಸ್ ಟ್ರಾನ್ಸ್ಮಿಟೇಷನ್ ನ ಪ್ರಾಕ್ಟೀಸ್ ಮಾಡೋದಕ್ಕೆ ಒಂದು ದೊಡ್ಡ ತಡೆಗೋಡೆಯಾಗಿ ನಿಂತಿರೋ ಈ ಒಂದು ವಿಷಯದ ಬಗ್ಗೆ ನೀವು ತಿಳ್ಕೊಳ್ಳೇಬೇಕು. ಮತ್ತು ಈ ವಿಷಯದಿಂದ ನೀವು ದೂರ ಇರೋದು ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಅದುವೇ ಸೋಷಿಯಲ್ ಮೀಡಿಯಾ. ಈ ಮಾತನ್ನ ನೀವು ತುಂಬಾ ಸಲ ಕೇಳಿರ್ತೀರಾ ಮತ್ತು ಇದು ನಿಜ ಕೂಡ ಹೌದು. Social media is a damned distraction. ಈ ಸೋಷಿಯಲ್ ಮೀಡಿಯಾದಲ್ಲಿರೋ ಕಂಟೆಂಟ್ಗಳು ನಿಮ್ಮನ್ನ ವೀಕ್ ಮತ್ತು ಲೂಸರ್ ಅನ್ನಾಗಿ ಮಾಡುತ್ತೆ. ಸ್ಪೆಷಲಿ ಇನ್ಸ್ಟಾಗ್ರಾಮ್. ನೀವು ಇನ್ಸ್ಟಾಗೆ ಹೋಗ್ತಿದ್ದಂಗೆ ನಿಮ್ಗೆ ಸೆಕ್ಸುವಲ್ ಕಂಟೆಂಟ್ ನೋಡಕ್ಕೆ ಸಿಗುತ್ತೆ. ಇದರಿಂದ ನಿಮ್ಮ ಬ್ರೈನ್ ಅಲ್ಲಿ ಡೊಪಮೈನ್ ರಿಲೀಸ್ ಆಗುತ್ತೆ. ಈ ಕಂಟೆಂಟ್ ಗಳನ್ನ ನೋಡ್ತಾ ನೋಡ್ತಾ ನೀವು ಗಂಟೆಗಟ್ಟಲೆ ಅಲ್ಲೇ ಕಳೆದೋಗ್ತೀರಾ. ಸ್ವಲ್ಪ ಯೋಚನೆ ಮಾಡಿ, ಈ ರೀತಿಯ ಟಾಕ್ಸಿಕ್ ಮತ್ತು ಸೆಕ್ಸುವಲ್ ಎನ್ವೈರ್ಮೆಂಟ್ ನಿಮ್ಗೆ ಪ್ರತಿದಿನ ಈಸಿಯಾಗಿ ಸಿಗ್ತಾ ಇದ್ರೆ ನಿಮ್ಮಿಂದ ಸೆಕ್ಸ್ ಟ್ರಾನ್ಸ್ಮಿಟೇಷನ್ ಮಾಡೋಕ್ಕಾಗತ್ತಾ? ಡೆಫಿನೆಟ್ಲಿ ಹಂಡ್ರೆಡ್ ಪರ್ಸೆಂಟ್ ಸಾಧ್ಯನೇ ಇಲ್ಲ. ಆದ್ರೆ ಇನ್ಸ್ಟಾದಲ್ಲಿ ಈ ರೀತಿಯ ಟಾಕ್ಸಿಕ್ ಕಂಟೆಂಟ್ಗಳು ಮಾತ್ರ ಅಲ್ಲ, ಒಳ್ಳೊಳ್ಳೆ ಕಂಟೆಂಟ್ಗಳು ಕೂಡ ನೋಡಕ್ಕೆ ಸಿಗುತ್ತೆ. ಆದ್ರೆ ಇಲ್ಲಿ ಒಂದು ದೊಡ್ಡ ಪ್ರಾಬ್ಲಮ್ ಏನು ಅಂದ್ರೆ ಚಾಯ್ಸ್. ಇಲ್ಲಿ ನಿಮ್ಮ ಚಾಯ್ಸ್ ಒಳ್ಳೆ ಕಂಟೆಂಟ್ ಗಳಿಗಿಂತ ಲೆಸ್ ಕಂಟೆಂಟ್ ಗಳ ಕಡೆನೆ ಅಟ್ರಾಕ್ಷನ್ ಜಾಸ್ತಿ ಆಗುತ್ತೆ. ಆದ್ರೆ ಯಾಕೆ ಹೀಗಾಗುತ್ತೆ? ಯಾಕಂದ್ರೆ ನಮ್ಮ ಈ ಒಂದು ಬ್ರೈನ್ ನೆಗೆಟಿವ್ ವಿಷಯಗಳಿಗೆ ಜಾಸ್ತಿ ರಿಯಾಕ್ಟ್ ಆಗುತ್ತೆ. ನಮ್ಮ ಬ್ರೈನ್ ಯಾವಾಗ್ಲೂ ಈಸಿ ರಿವಾರ್ಡ್ ನ ಕೇಳುತ್ತೆ. ಇದು ಯಾವಾಗ್ಲೂ ಬಯಸುತ್ತೆ ಸೆಕ್ಸುವಲ್ ಕಂಟೆಂಟ್ ನ ನೋಡ್ಬೇಕು ಮತ್ತೆ ಮಾಡ್ಬೇಕು ಅಂತ. ಇದರಿಂದ ಅದಕ್ಕೆ ಆ ಕ್ಷಣದ ಸಂತೋಷ ಸಿಗುತ್ತೆ, ಡೊಪಮೈನ್ ಸಿಗುತ್ತೆ. ಹೀಗಾಗಿ ಅದು ಈ ಒಂದು ಕೆಲಸನ ಮತ್ತೆ ರಿಪೀಟ್ ಮಾಡೋಕೆ ಕೇಳುತ್ತೆ. ಇನ್ನು ಎರಡನೇದಾಗಿ ರಿವಾರ್ಡ್ ಅನ್ನ ತುಂಬಾ ಡಿಫಿಕಲ್ಟ್ ನಿಂದ ಪಡ್ಕೋಬೇಕಾಗತ್ತೆ. ಟೈಮ್ ಟೇಕಿಂಗ್, ನಾಲೆಡ್ಜ್ ಗೈನ್ ಮಾಡೋದು, ಆಕ್ಷನ್ ತಗೊಳ್ಳೋದು ಮತ್ತು ತಿಂಗಳು ವರ್ಷಾನುಗಟ್ಟಲೆ ಕಾಯೋದು, ನಂತರ ಆ ವಿಷಯದ ರಿವಾರ್ಡ್ ನಿಮ್ಗೆ ಸಿಗುತ್ತೆ. ಇದನ್ನ ನಮ್ಮ ಮೈಂಡ್ ಯಾವಾಗ್ಲೂ ಅವಾಯ್ಡ್ ಮಾಡ್ತಾ ಬರುತ್ತೆ. ಇದೇ ಹ್ಯೂಮನ್ ನೇಚರ್ ಸೈಕಾಲಜಿ ಮೇಲೆ ಸ್ಟಡಿ ಮಾಡಿ ಈ ಸೋಷಿಯಲ್ ಮೀಡಿಯಾ ಆಪ್ಸ್ ನ ಪ್ಲಾಟ್ಫಾರ್ಮ್ ಗಳನ್ನ ಡಿಸೈನ್ ಮಾಡಲಾಗಿದೆ. ನೀವು ಸೆಕ್ಸ್ ಟ್ರಾನ್ಸ್ಮಿಟೇಷನ್ ನ ಪ್ರಾಕ್ಟೀಸ್ ಮಾಡೋದಕ್ಕೆ ಈ ಸೋಷಿಯಲ್ ಮೀಡಿಯಾದಿಂದ ಆದಷ್ಟು ದೂರ ಇರಬೇಕಾಗತ್ತೆ. ಅದು ಹೇಗಂದ್ರೆ ಈ ಏಳು ಮಾರ್ಗಗಳ ಮೂಲಕ. ಈಗ ನಾವು ತಿಳ್ಕೊಂಬರೋಣ ಸೆಕ್ಸ್ ಟ್ರಾನ್ಸ್ಮಿಟೇಷನ್ ನ ಹೇಗೆ ಪ್ರಾಕ್ಟೀಸ್ ಮಾಡೋದು ಅಂತ. Number one, exercise. ನಾವು ಬದುಕ್ತಾ ಇರೋ ಜಗತ್ತು ಇದೆಯಲ್ಲ, ಈ ಟೆಕ್ನಾಲಜಿ ಫೀಲ್ಡ್ ನಮ್ಮ ಕೆಲಸಗಳನ್ನ ತುಂಬಾ ಈಸಿ ಮಾಡಿಬಿಟ್ಟಿದೆ. ಇದರಿಂದ ನಾವು ತುಂಬಾ ಲೇಸಿ ಆಗೋಗಿದ್ದೀವಿ. ಆದ್ರೆ ಪ್ರಾಬ್ಲಮ್ ಏನು ಅಂದ್ರೆ ನಮ್ಮ ಬಾಡಿ ಡಿಸೈನ್ ಆಗಿರೋದೇ ಫಿಸಿಕಲ್ ಮೂವ್ಮೆಂಟ್ಗಾಗಿ, ನಡೆಯೋದಕ್ಕಾಗಿ, ಓಡೋದಕ್ಕಾಗಿ. ಆದ್ರೆ ಅದು ಈಗ ಬಂದಾಗೋಗ್ಬಿಟ್ಟಿದೆ ಮತ್ತು ಲೆಸ್ ಆಕ್ಟಿವ್ ಆಗೋಗಿದೆ. ನಮ್ಮ ದೇಹದಲ್ಲಿ ಒಂದು ಪವರ್ಫುಲ್ ಎನರ್ಜಿ ಇದೆಯಲ್ವಾ, ಅದು ಕನ್ವರ್ಟ್ ಆಗೋಕಂತಾನೆ ಸೃಷ್ಟಿಯಾಗಿರೋದು, ಫ್ಲೋ ಆಗೋಕಂತಾನೆ ಸೃಷ್ಟಿಯಾಗಿರೋದು. ನಾವು ಫಿಸಿಕಲ್ ಆಕ್ಟಿವಿಟಿ ಮಾಡದೇ ಇರೋದ್ರಿಂದ, ಈ ಎನರ್ಜಿ ಕನ್ವರ್ಟ್ ಆಗದೆ ಇರೋದ್ರಿಂದ ಅದು ಫ್ಲೋ ಆಗ್ತಾ ಆಗ್ತಾ ನಿಮ್ಮನ್ನ ಲೆಸ್ ವಿಷಯಗಳಿಗೆ ವಾಲಿಸಿ ಅದು ತನ್ನ ಔಟ್ಲೆಟ್ ಅನ್ನು ಹುಡುಕಿಕೊಳ್ಳುತ್ತೆ. ಈ ಎನರ್ಜಿಯನ್ನ ಪಾಸಿಟಿವ್ ಡೈರೆಕ್ಷನ್ ಕಡೆ ತಗೊಂಡೋಗಕ್ಕೆ ನೀವು ಪ್ರತಿದಿನ ಒಂದು ಗಂಟೆಯಾದ್ರೂ ವರ್ಕೌಟ್ ಅಥವಾ ಎಕ್ಸರ್ಸೈಸ್ ಮಾಡಿ. ಜಿಮ್ಗೆ ಹೋಗ್ಬೇಕು ಅಂತ ಏನಿಲ್ಲ, ಮನೆಯಲ್ಲೇ ಮಾಡಿ. ನೀವು ಪ್ರತಿದಿನ ಸ್ವಲ್ಪ ದಿನಗಳವರೆಗೆ ವರ್ಕೌಟ್ ಮಾಡ್ತಾ ಬನ್ನಿ. ನಂತರ ನೋಡಿ, ನಿಮ್ಮ ಮನಸ್ಸು ಲೆಸ್ ವಿಷಯಗಳಿಗೆ ವಾಲೋದನ್ನ ಕಡಿಮೆ ಮಾಡಿರುತ್ತೆ ಮತ್ತು ನೀವು ಫುಲ್ ಆಕ್ಟಿವ್ ಆಗಿರ್ತೀರಾ.
Number two, meditation. ನಾನು ಮೊದಲೇ ಹೇಳಿದ್ದೀನಿ, ಸೆಕ್ಸ್ ಎನರ್ಜಿ ಇದು ಫಿಸಿಕಲಿ ಎಷ್ಟು ಅಟ್ಯಾಚ್ ಆಗಿದೆಯೋ ಮೆಂಟಲಿ ಕೂಡ ಅಷ್ಟೇ ಕನೆಕ್ಟ್ ಆಗಿರುತ್ತೆ. ನೀವು ಈ ಎನರ್ಜಿಯನ್ನ ಕನ್ವರ್ಟ್ ಮಾಡೋದು ನಿಮ್ಮ ಗೋಲ್ನ ಅಚೀವ್ ಮಾಡೋದಕ್ಕೆ, ಏನಾದ್ರೂ ಒಂದು ಮೀನಿಂಗ್ಫುಲ್ ಆಗಿರೋದನ್ನ ಮಾಡೋದಕ್ಕೆ. ಇದನ್ನ ಮಾಡೋದಕ್ಕೆ ನೀವು ಮೊದಲು ನಿಮ್ಮ ಮೈಂಡ್ ನ ಕಂಟ್ರೋಲ್ ಮಾಡ್ಬೇಕಾಗತ್ತೆ. ಮತ್ತು ಮೈಂಡ್ ನ ಕಂಟ್ರೋಲ್ ಮಾಡೋದಕ್ಕೆ ಒಂದು ಉತ್ತಮವಾದ ವಿಧಾನ ಅಂದ್ರೆ ಅದುವೇ ಧ್ಯಾನ, ಮೆಡಿಟೇಷನ್ ಮಾಡೋದು. ನೀವು ಪ್ರತಿದಿನ ಬೆಳಿಗ್ಗೆ ಆಗ್ಲಿ ಅಥವಾ ಸಾಯಂಕಾಲ ಅಟ್ಲೀಸ್ಟ್ ಹತ್ತರಿಂದ ಹದಿನೈದು ನಿಮಿಷ ಆದ್ರೂ ಧ್ಯಾನ ಮಾಡಿ. ಇದು ನಿಮ್ಮನ್ನ ಪೂರ್ತಿ ದಿನ ಪಾಸಿಟಿವ್ ಆಗಿರೋಕೆ ಮತ್ತು ನಿಮ್ಮ ಮೈಂಡ್ ನ ಶಾಂತವಾಗಿಡೋಕೆ ಹೆಲ್ಪ್ ಮಾಡುತ್ತೆ. ಧ್ಯಾನವನ್ನ ಹೇಗೆ ಮಾಡೋದು ಅಂತ ಯೂಟ್ಯೂಬ್ ನಲ್ಲಿ ನೀವು ಸರ್ಚ್ ಮಾಡಿದ್ರೆ ತುಂಬಾ ವಿಡಿಯೋಗಳು ಸಿಗುತ್ತೆ. Number three, deep work. ಈ ಸೆಕ್ಸುವಲ್ ಎನರ್ಜಿಯನ್ನ ನಿಮ್ಮ ಕೆಲಸದ ಮೇಲೆ ಫೋಕಸ್ ಮಾಡಬೇಕು. ಅದಕ್ಕೆ ನೀವು ಡೀಪ್ ವರ್ಕ್ ಮಾಡಬೇಕು. ನೀವು ಒಂದೊಂದು ಅವರ್ನ ನಡುವೆ ವಿಶ್ರಾಂತಿಯನ್ನ ತಗೊಂಡು ಎರಡರಿಂದ ಮೂರು ಗಂಟೆನಾದ್ರೂ ಡೀಪ್ ವರ್ಕ್ ಮಾಡಿ. ಡೀಪ್ ವರ್ಕ್ ಅಂದ್ರೆ ನಿಮ್ಮ ಲೈಫ್ ನಲ್ಲಿ ನಿಮ್ಮ ಗೋಲ್ಗಾಗಿ ಯಾವ ಕೆಲಸ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಇದೆಯೋ ಮತ್ತು ಮುಖ್ಯವಾಗಿದೆಯೋ ಅದರ ಮೇಲೆ ಪೂರ್ತಿ ಫೋಕಸ್ ನಿಂದ ಕೆಲಸ ಮಾಡೋದು. ನೀವು ಒಂದು ಕೆಲಸವನ್ನ ಮಾಡುವಾಗ ಅದರ ಮಧ್ಯೆ ಬೇರೆ ಕೆಲಸಗಳನ್ನ ಮಾಡುವಂತಿಲ್ಲ. ಈ ಡೀಪ್ ವರ್ಕ್ ಮಾಡೋದು ಈಗಿನ ಟೈಮ್ ನಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಯಾಕಂದ್ರೆ ಎಲ್ಲರೂ ಡಿಸ್ಟ್ರಾಕ್ಷನ್ ನಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ರೀಲ್ ಸ್ಕ್ರೋಲಿಂಗ್ ಮಾಡೋದು, porn, drinking, social media, cheap entertainment ನಲ್ಲಿ ತಮ್ಮ ಸಮಯವನ್ನ ಬರ್ಬಾದ್ ಮಾಡ್ತಿದ್ದಾರೆ. ನೀವೇನಾದ್ರೂ ಒಂದು ದಿನದಲ್ಲಿ ಎರಡರಿಂದ ಮೂರು ಗಂಟೆ ಪೂರ್ತಿ ಫೋಕಸ್ ನೊಂದಿಗೆ ನಿಮ್ಮ ಕೆಲಸದ ಮೇಲೆ ಡೀಪ್ ವರ್ಕ್ ಮಾಡ್ತಿದ್ದೀರಾ ಅಂದ್ರೆ ತಿಳ್ಕೊಳ್ಳಿ, ನೀವು ಜಗತ್ತಿನ ನೈಂಟಿ ಪರ್ಸೆಂಟ್ ಜನರಿಗಿಂತ ಬೇರೆನೇ ಇದ್ದೀರಾ. Number four, creative work. ಇದು ಕೂಡ ಡೀಪ್ ವರ್ಕ್ ನಲ್ಲಿ ಬರುತ್ತೆ, ಅದರ ಭಾಗನೇ ಇದು. ನೀವು ಕ್ರಿಯೇಟಿವ್ ಮೈಂಡ್ ಸೆಟ್ ಅನ್ನ ಬೆಳೆಸಿಕೊಳ್ಳೋದ್ರ ಕಡೆ ಗಮನ ಕೊಡಿ. ಎಲ್ಲರ ಬಳಿಯೂ ಎರಡು ರೀತಿಯ ಕೆಲಸಗಳಿರ್ತವೆ. ಮೊದಲನೇ ಕೆಲಸ ಇರುತ್ತೆ, ನೀವು ಆ ಕೆಲಸ ಅಂತೂ ಮಾಡ್ತೀರಾ, ಆದರೆ ಆ ಕೆಲಸದಲ್ಲಿ ನೀವು ತಲೆಯನ್ನ ಜಾಸ್ತಿ ಉಪಯೋಗಿಸೋದಿಲ್ಲ. ಎರಡನೇ ಕೆಲಸ, ಇದರಲ್ಲಿ ನಿಮ್ಮ ಕ್ರಿಯೇಟಿವಿಟಿ ಮತ್ತು ನಿಮ್ಮ ತಲೆಯನ್ನ ಜಾಸ್ತಿ ಉಪಯೋಗ ಮಾಡ್ತೀರಾ. ಫಾರ್ ಎಕ್ಸಾಂಪಲ್ ಆಗಿ ನೀವೇನಾದ್ರೂ ಸ್ಟೂಡೆಂಟ್ ಆಗಿದ್ರೆ ಸ್ಕೂಲ್ ಅಥವಾ ಕಾಲೇಜ್ ನಲ್ಲಿ ನಿಮಗೆ ಪ್ರಾಜೆಕ್ಟ್ ಅನ್ನ ಕೊಟ್ಟಾಗ ನೀವು ಬೇರೆಯವರ ಪ್ರಾಜೆಕ್ಟ್ ಅನ್ನ ನೋಡಿ ಮಾಡೋದು ನಿಮಗೆ ಅಷ್ಟೊಂದು ಕಷ್ಟ ಅನಿಸೋದಿಲ್ಲ. ನೀವು ಆ ಕೆಲಸ ಅಂತೂ ಮಾಡ್ತೀರಾ, ಆದ್ರೆ ಅದರಲ್ಲಿ ನಿಮ್ಮ ತಲೆಯನ್ನ ಜಾಸ್ತಿ ಖರ್ಚು ಮಾಡೋದಿಲ್ಲ. ಆದ್ರೆ ಯಾವಾಗ ನೀವು ನಿಮ್ಮದೇ ಆದ ಸ್ವಂತ ಪ್ರಾಜೆಕ್ಟ್ ಅನ್ನ ಕ್ರಿಯೇಟ್ ಮಾಡ್ತೀರೋ ಆಗ ಅದರಲ್ಲಿ ನಿಮ್ಮ ಕ್ರಿಯೇಟಿವಿಟಿಯ ಕೈ ಚಳಕವನ್ನ ತೋರಿಸಬೇಕಿರುತ್ತೆ, ನಿಮ್ಮ ಬುದ್ಧಿಶಕ್ತಿಯನ್ನ ಖರ್ಚು ಮಾಡ್ಬೇಕಿರುತ್ತೆ. ನೀವು ಪ್ರತಿದಿನ ಡೀಪ್ ವರ್ಕ್ ಜೊತೆ ಜೊತೆಗೇನೆ ಒಂದು ಕ್ರಿಯೇಟಿವ್ ಆಗಿರೋ ವರ್ಕ್ ಅನ್ನ ಮಾಡಿ. Number five, spend time in nature. ನಾವು ಈಗ ಬದುಕ್ತಾ ಇರೋ ಬ್ಯುಸಿ ಲೈಫ್ ನಲ್ಲಿ ನಾವು ನಮ್ಮ ಜೊತೆನೆ ಸಮಯ ಕಳೆಯೋದನ್ನ ಮರೆತು ಬಿಟ್ಟಿದೀವಿ. ನೀವು ಪ್ರತಿದಿನ ಇಪ್ಪತ್ತರಿಂದ ಮೂವತ್ತು ನಿಮಿಷನಾದ್ರೂ ನಿಮ್ಮ ಜೊತೆ, ಈ ಪ್ರಕೃತಿಯ ಜೊತೆ ನಿಮ್ಮ ಟೈಮ್ ಅನ್ನ ಸ್ಪೆಂಡ್ ಮಾಡಿ. ನೀವು ಸ್ಪೆಂಡ್ ಮಾಡೋ ಈ ಒಂದು ಸಮಯ ನಿಮಗೆ ತುಂಬಾ ಬ್ಯೂಟಿಫುಲ್ ಆದ ಅನುಭವವನ್ನ ನೀಡುತ್ತೆ. ಇದಕ್ಕೆ ನೀವು ಒಬ್ಬರೇ ವಾಕಿಂಗ್ ಮಾಡ್ಬೋದು ಮತ್ತು ಒಬ್ಬರೇ ಕೂತು ನಿಮ್ಮ ಯೋಚನೆಗಳನ್ನ ಅಬ್ಸರ್ವ್ ಮಾಡ್ಬೋದು. ಈ ಸಮಯದಲ್ಲಿ ನಿಮ್ಮ ಮೈಂಡ್ ಅನ್ನ ಶಾಂತವಾಗಿಡ್ಬೇಕು. Number six, engage with supportive communities. ಈ ಮಾತನ್ನ ನೀವಂತೂ ಕೇಳೇ ಇರ್ತೀರಾ, ಸಂಘದಂತೆ ಫಲ.
ನೀವು ಎಂತಹ ಎನ್ವೈರ್ಮೆಂಟ್ ನಲ್ಲಿ ಇರ್ತೀರೋ, ಯಾವ ರೀತಿಯ ಜನರ ಜೊತೆ ಇರ್ತೀರೋ ಅದು ನಿಮ್ಮ ನೇಚರ್ ಆಗೋಗುತ್ತೆ. ನೀವೇನಾದ್ರೂ ಟಾಕ್ಸಿಕ್ ವಿಷಯಗಳ ಬಗ್ಗೆ ಮಾತಾಡೋ, ಕೆಲಸಕ್ಕೆ ಬಾರದೇ ಇರೋ ವಿಷಯಗಳಿಗೆ ತಮ್ಮ ಸಮಯವನ್ನ ಹಾಳು ಮಾಡೋ ಜನರ ಜೊತೆ ಇದ್ರೆ ನಿಮ್ಮ ತಲೆಯೊಳಗೆ ಬಿಲಿಯನ್ ಡಾಲರ್ ಬಿಸ್ನೆಸ್ ನ ಐಡಿಯಾ ಏನು ಬರೋದಿಲ್ಲ. ನಿಮ್ಮ ಫ್ರೆಂಡ್ಶಿಪ್, ನಿಮ್ಮ ಗ್ಯಾಂಗ್ ನ ಸ್ವಲ್ಪ ಯೋಚನೆ ಮಾಡಿ ಚೂಸ್ ಮಾಡಿ. ನೀವು ಹೆಚ್ಚಾಗಿ ನಿಮ್ಮ ಗ್ರೋತ್ ಗೆ ಸಪೋರ್ಟ್ ಮಾಡೋ ಕಮ್ಯುನಿಟಿ ಜೊತೆ ಎಂಗೇಜ್ ಆಗಿರಿ. Last and the most important, the purpose. ನಾನು ಇಲ್ಲಿವರೆಗೆ ಎಷ್ಟು ವಿಷಯಗಳನ್ನ ಹೇಳಿದಿನೋ, ನೀವು ಈ ಒಂದು ವಿಷಯವನ್ನ ಫಾಲೋ ಮಾಡ್ಲಿಲ್ಲ ಅಂದ್ರೆ ನೀವು ಫಾಲೋ ಮಾಡೋ ಈ ಎಲ್ಲಾ ವಿಷಯಗಳು ನೀರಿಗೆ ಹೋಮ ಮಾಡಿದಂತೆ. ನಿಮ್ಮೊಳಗೆ ಒಂದು ಪರ್ಪಸ್, ಉದ್ದೇಶ ಇಲ್ಲ ಅಂದ್ರೆ ನೀವು ಈ ಎಲ್ಲಾ ಅಂಶಗಳನ್ನ ಯಾವ ಕಾರಣಕ್ಕೆ ಫಾಲೋ ಮಾಡ್ತಾ ಇದ್ದೀರಾ ಅನ್ನೋ ಉತ್ತರನೇ ಇಲ್ಲ ಅಂದ್ರೆ ನೀವು ಯಾವತ್ತೂ ಕೂಡ ಇದನ್ನ ಫಾಲೋ ಮಾಡಕ್ಕಾಗಲ್ಲ. ನಿಮ್ಮೊಳಗೆ ಒಂದು ಉದ್ದೇಶ, ಪರ್ಪಸ್ ಇತ್ತು ಅಂದ್ರೆ ಈ ಎಲ್ಲಾ ವಿಷಯಗಳನ್ನ ಫಾಲೋ ಮಾಡೋದಕ್ಕೆ ಇದು ನಿಮ್ಮನ್ನ ತುಂಬಾ ಮೋಟಿವೇಟ್ ಮಾಡುತ್ತೆ ಮತ್ತು ನಿಮಗೆ will power ನ ಕೊಡುತ್ತೆ. ಸ್ವಲ್ಪ ಯೋಚನೆ ಮಾಡಿ ನೋಡಿ, ಯಾರ ಹತ್ತಿರ ಒಂದು ಮಹತ್ವಪೂರ್ಣ ಉದ್ದೇಶ ಇರುತ್ತೋ, ಪರ್ಪಸ್ ಇರುತ್ತೋ ಅವರ ಮೈಂಡ್ ನೊಳಗೆ ಮಾಸ್ಟರ್ಬೇಷನ್, ಪೋರ್ನ್, ಸೋಷಿಯಲ್ ಮೀಡಿಯಾಗಳನ್ನ ಬಳಸೋ ಯೋಚನೆ ಬರುತ್ತಾ? ಡೆಫಿನೆಟ್ಲಿ ಇಲ್ಲ. ನಿಮ್ಮ ಒಂದು ಉದ್ದೇಶ ಈ ಎಲ್ಲಾ ವಿಷಯಗಳ ಮೂಲ ಆಗಿರುತ್ತೆ. ಈಗ ನೀವು ಕೂತ್ಕೊಂಡು ನಿಮ್ಮ ಉದ್ದೇಶ ಯಾವುದು ಅಂತ ಹುಡುಕೋದಲ್ಲ, ಈ ಒಂದು ಪರ್ಪಸ್ ನೀವು ಮಾಡೋ ಸಣ್ಣ ಪುಟ್ಟ ಕೆಲಸಗಳಿಂದಲೇ ಬರುತ್ತೆ. ಫಾರ್ ಎಕ್ಸಾಂಪಲ್ ಆಗಿ ಲೈಫ್ ನಲ್ಲಿ ದುಡ್ಡು ಮಾಡ್ಬೇಕು, ಹೆಸರು ಮಾಡ್ಬೇಕು ಅಥವಾ ಏನಾದ್ರೂ ಒಂದು ಮೀನಿಂಗ್ಫುಲ್ ಆಗಿರೋದನ್ನ ಸಾಧಿಸಬೇಕು ಅನ್ನೋದು. ನಾನು ಕೇವಲ ನಿಮಗೆ ಮಾತಿನ ಮೂಲಕ ಹೇಳ್ಬೋದು, ನಿಮ್ಮ ಉದ್ದೇಶವನ್ನ ಹುಡುಕಿ ನಿಮ್ಮ ಉದ್ದೇಶದ ಮೇಲೆ ಕೆಲಸ ಮಾಡಿ ಅಂತ. ಆದ್ರೆ ನಿಮ್ಮ ನಿಜವಾದ ಉದ್ದೇಶ ಯಾವಾಗ ಬರುತ್ತೆ ಅಂದ್ರೆ ನೀವು ಯಾವಾಗ ಕೆಲಸದಲ್ಲಿ ಬ್ಯುಸಿ ಆಗ್ತಿರೋ, ಯಾವ ಕೆಲಸಗಳನ್ನ ಮಾಡೋದಕ್ಕೆ ನೀವು ಆಕ್ಷನ್ ತಗೋತಿರೋ, ಆಗ ಲೈಫ್ ನಲ್ಲಿ ನೀವು ಯಾವ ಕೆಲಸವನ್ನ ಮಾಡೋದಕ್ಕೆ ತುಂಬಾ ಎಕ್ಸೈಟೆಡ್ ಆಗಿರ್ತೀರೋ, ಯಾವ ಕೆಲಸ ನಿಮಗೆ ಖುಷಿ ಕೊಡುತ್ತೋ ನೀವು ಆ ಕೆಲಸಗಳನ್ನ ಮಾಡಿ. ಆ ಕೆಲಸ ನಿಮ್ಮ ಫ್ಯೂಚರ್ ಲೈಫ್ಗೆ ಮತ್ತು ನಿಮ್ಮ ಲೈಫ್ಗೆ ಯೂಸ್ಫುಲ್ ಆಗಿರ್ಬೇಕು. ಇವು ಕೇವಲ ಸೆಕ್ಸ್ ಟ್ರಾನ್ಸ್ಪ್ಲಾಂಟೇಶನ್ ಮಾಡೋ ಏಳು ದಾರಿಗಳಲ್ಲ, ನಿಮ್ಮ ಲೈಫ್ ನಲ್ಲಿ ನೀವು ಏನಾದ್ರೂ ಒಂದು ಮೀನಿಂಗ್ಫುಲ್ ಆಗಿರೋದನ್ನ ಮಾಡೋದಕ್ಕೆ ಇರೋ ಒಂದು ಅದ್ಭುತವಾದ ದಾರಿ. ಅನ್ಕೋತೀನಿ ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಮತ್ತು ಇಷ್ಟ ಆಯ್ತು ಅಂತ. ನೀವು ಇವತ್ತಿಂದ ಸೆಕ್ಸ್ ಟ್ರಾನ್ಸ್ಪ್ಲಾಂಟೇಶನ್ ಪ್ರಾಕ್ಟೀಸ್ ಮಾಡೋದಕ್ಕೆ ಶುರು ಮಾಡ್ತೀನಿ ಅನ್ನೋದಾದ್ರೆ ಎಸ್ ಅಂತ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಆಲ್ಗೆ ಸೆಟ್ ಮಾಡ್ಕೊಳ್ಳಿ ನಾವು ಮಾಡೋ ಪ್ರತಿ ವಿಡಿಯೋನ ಮೊದಲು ನೋಡೋದಕ್ಕೆ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಜೈ ಕನ್ನಡಾಂಬೆ, ಜೈ ಭಾರತ ಮಾತೆ.